ತಡ್ರಿ.
ಒಂದು ಕಾಲಕ್ಕೆ ಒಂದು ಫೋಟೋಗ್ರಾಫರ್ ಕರ್ಸಿರ್ತೀವಿ, ಎಷ್ಟು ಫೋಟೋಗ್ರಾಫರ್ ಸರ್?
ಕರೀದೇ ಬೇಕಾಗಿಲ್ಲ.
ಕರೆಯೋದು ಬೇಕಾಗಿಲ್ಲ. ದೀಪ.
ಹಾಗೂ ವೀರವನಿತೆ ಓಬವ್ವನ ಹುಟ್ಟುಹಬ್ಬದ ಜನ್ಮದಿನಾಚರಣೆ ಶುಭಾಶಯಗಳು. ಪ್ರತಿ ವರ್ಷ ನನಗೆ ತಿಳಿದ ಮಟ್ಟಿಗೆ ಮತ್ತೆ ಎಲ್ಲ ಬಂದಿರತಕ್ಕಂಥ ಎಲ್ಲರಿಗೂ, ನಮ್ಮ ತಹಸೀಲ್ದಾರ್ ಅವರು ಮತ್ತು EO ಸಾಹೇಬರು ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ಎಲ್ಲ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಎಲ್ಲ ಸಮಾಜಗಳ ಹಿರಿಯ ಮುಖಂಡರು, ಅಧಿಕಾರಿಗಳು ಎಲ್ಲರಿಗೂ, ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸುತ್ತಾ, ಈಗ ನಾವು ಓಬವ್ವನ ಬಗ್ಗೆ ಹೆಚ್ಚಿಗೆ ಭಾಷಣ ಮಾಡೋದೇನು ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಎಲ್ಲ PhD ಮಾಡಿರ್ತಾರೆ. ನಮ್ಮ ಒಂದು ಕಳಕಳಿ ಏನಂತಂದ್ರೆ, ಈಗಾಗಲೇ ತಾವೆಲ್ಲ ಬೇಡಿಕೆ ಇಟ್ಟಂಗೆ ನಾವು ಶಾಸಕರಾಗಿ ಮೊದಲನೇ ವರ್ಷದಲ್ಲೇ ಅತ್ಯಂತ ಅದ್ಧೂರಿಯಾಗಿ ಒಂದು ಗುಡೇಕೋಟೆ ಉತ್ಸವದಲ್ಲಿ ಅದು ಪಾಳೆಗಾರರು ಮತ್ತು ಒನಕೆ ಓಬವ್ವನ ಹೆಸರಿನಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಒಂದು ಬಹಳ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಅದು ನನಗೂ ಬಹಳ ಬಹಳ ಸಮಾಧಾನಕರಂತ ಸಂಗತಿ. ಶಾಸಕರಾದ ಮೇಲೆ ಒಂದು ಒಳ್ಳೆ ಸಂತೃಪ್ತಿ ತರಂತ ಕೆಲಸ ಅದಾಯ್ತು ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಬಟ್ ಅದು ಚಕ್ರ ಮತ್ತೆ ಬರ್ತಾ ಇರ್ತದೆ. ಅದ್ರ ತಕ್ಕನಾಗ್ಲಿಂದ ನೋಡಿದಾಗಲೂ ಈಗವರೆಗೂ 40-45 ವರ್ಷದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಯಲ್ಲಿ ಅದು ಬಹಳ ಹಿನ್ನಡೆ ಇದೆ. ಸೊ ಅದು ಇತಿಹಾಸ ಪ್ರಸಿದ್ಧಿಯುಳ್ಳ ಜಾಗ ಅದು. ಈಗಾಗಲೇ ಅದು ಅನುದಾನದಲ್ಲೂ ಆಗಿ ಈಗ ಅದನ್ನೆಲ್ಲ ರೀತಿ ನಾವು ಪ್ಲಾನ್ ಮಾಡಿಬಿಟ್ಟು ಬರೀ ಉತ್ಸವ ಮಾಡೋದಷ್ಟೇ ಅಲ್ಲ, ಆ ಊರಿನ ಅಭಿವೃದ್ಧಿ ಕೂಡ ಆಗ್ಬೇಕಾಗಿದೆ. ಎಲ್ಲ ರೀತಿ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾಗಿದೆ. ಸೊ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ತನು ಮನ, ಧನ ಬೇಡ, ತನು ಮನ ಮತ್ತೆ ತಾಳ್ಮೆ ಸಹನೆ ನನಗೆ ಕೊಟ್ರೆ, ನಮ್ಮ ಜೊತೆಗಿದ್ರೆ ಖಂಡಿತ ಗುಡೇಕೋಟೆ ಜೊತೆಗೆ ಎಲ್ಲ ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣಗಳು ಮತ್ತು ಎಲ್ಲ ನಮ್ಮ ತಾಲೂಕಿನಲ್ಲಿ ಎಂತ ಎಲ್ಲದನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ನಾವು ಸರ್ವ ರೀತಿ ಪ್ರಯತ್ನ ಮಾಡ್ತೀವಿ. ಸೊ ತಮ್ಮೆಲ್ಲರ ಸಹಕಾರ ಮುಂದಿನ ದಿನಗಳಲ್ಲಿ ಖಂಡಿತ ನಮಗೆ ಬೇಕಾಗಿದೆ. ಯಾಕೆಂತಂದ್ರೆ ಈಗ ನನ್ನ ಒಂದು ಈಗ ತಾಲೂಕಿನಲ್ಲಿ ಮೂಲಭೂತ ಸೌಕರ್ಯಗಳು, ಉತ್ತಮ ರಸ್ತೆ ಸಂಪರ್ಕಗಳು ಬೇಕು, ಅಗಲೀಕರಣ ಆಗ್ಬೇಕು, ಸುಂದರೀಕರಣ ಆಗ್ಬೇಕು. ಅದ್ರ ಜೊತೆಗೆ ಖಂಡಿತ ತಾವೇನು ಸರ್ಕಲ್ಗಳು ಮತ್ತೆ ನಮ್ಮ ಸ್ಟ್ಯಾಚ್ಯೂಸ್ ಎಲ್ಲ ನೀವು ಬೇಡಿಕೆ ಇಟ್ಟಿದ್ದೀರಿ, ಖಂಡಿತ ಅದ್ರ ಜೊತೆ ಜೊತೆಗೆ ಮಾಡೋಣ ಅನ್ನೋದು ನಮ್ಮ ಒಂದು ದೂರದ ಲಾಂಗ್ ವಿಷನ್. ಇದು ಬಿಟ್ರೆ ಸುಮ್ಮನೆ ಯಾವುದೋ ಒಂದು ರಾಜಕೀಯ ಉದ್ದೇಶಕ್ಕೋಸ್ಕರ ಯಾರನ್ನೋ ಒಬ್ರನ್ನ ಸಮಾಧಾನ ಪಡಿಸ್ಕೋಕ್ಕೋಸ್ಕರ ಏನೋ ಒಂದು ಸಣ್ಣ ಸಣ್ಣದು ಅವ್ರಿಗೆ ಬೇಕಾದಂಗೆ ಮಾಡಿ ಒಂದು ಹೂನಾರ ಹಾಕಕ್ಕೆ ನಮಗೆ ಒಂದು ದೂರದೃಷ್ಟಿಕೋನ ಇಟ್ಕೊಂಡು ನಾನು ಹಂತ ಹಂತವಾಗಿ ಎಲ್ಲದನ್ನೂ ಸರಿ ಒಂದು ಸ್ವಲ್ಪ ಮೂಲಭೂತ ಸೌಕರ್ಯಗಳಿಗೆ, ಯಾಕೆಂದ್ರೆ ಇಲ್ಲಿ ತಮಗೆಲ್ಲ ಗೊತ್ತಿದೆ, ರಸ್ತೆಗಳು ತುಂಬಾ ಅವ್ಯವಸ್ಥೆಯಲ್ಲಿದ್ದಾವೆ, ಮತ್ತೆ UGD ಸಮಸ್ಯೆ ಇದೆ. ಜೊತೆ ಜೊತೆಗೆ ಎಲ್ಲ ತಗೊಂಡೋಗಿ ಎಲ್ಲದನ್ನು ಮಾಡ್ಬೇಕನ್ನೋದು ನಮ್ಮ ಉದ್ದೇಶ ಇದೆ. ಖಂಡಿತ ತಾವೆಲ್ಲ ಯಾವ್ದ್ಯಾವ್ದು ಸಮಾಜದಲ್ಲಿ ಬೇಡಿಕೆ ಇಟ್ಟಿದ್ದೀರೋ ಎಲ್ಲ ಇದನ್ನು.